ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಮತ್ತೆ ವಿಶೇಷ ವಿಭಿನ್ನವಾಗಿದೆ. ಇವತ್ತು ನಮ್ಮ ಜೀವನದ ಬಗ್ಗೆ ಅಥವಾ ತುಂಬ ಜನರು ನಾವು ನೀವು ಗಮನಿಸಿರುವ ಹಾಗೆ ಇಂದಿನ ಯುವ ಪೀಳಿಗೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳೋಕ್ಕೆ ಹೋಗ್ತಾರೆ. ಅದು ಪರೀಕ್ಷೆಯಲ್ಲಿ ಬರುವ ಫಲಿತಾಂಶ ಆಗಿರ್ಬೋದು, ಅಥವಾ ಮನೇಲಿ ಯಾರನ್ನ ಬೈದಿರ್ಬೋದು, ಅಥವಾ ಏನೇ ಒಂದು ಚಿಕ್ಕ ಕಷ್ಟ ಬಂದ್ರೂ ಅದನ್ನು ಎದುರಿಸದೆ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇದು ನಿಜವಾಗಿಯೂ ತಪ್ಪು ಅನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆ ಅಂತೀರಾ? ನಾವು ಮನುಷ್ಯರಾಗಿ ಹುಟ್ಟಿರುವುದೇ ನಿಜವಾಗಿಯೂ ಶ್ರೇಷ್ಠ ಹಾಗೂ ಅಪರೂಪ. ಇಂತಹ ಜೀವನದಲ್ಲಿ ಎಂತಹ ಕಷ್ಟಗಳೇ ಬರಲಿ, ಅದನ್ನು ನಾವು ಎದುರಿಸಿ ನಿಂತುಕೊಂಡು ಆ ಸಮಸ್ಯೆಯನ್ನು ಬಗೆಹರಿಸ್ಕೊಂತ ಮುಂದೆ ಹೊರಿಬೇಕೇ ಹೊರತು ಆತ್ಮಹತ್ಯೆ ಮಾಡಿಕೊಳ್ಳಬಾರದು. ಅಷ್ಟು ಕನಿಷ್ಠ ಪಕ್ಷ ನಾವು ಖುಷಿಪಟ್ಟರು ಖುಷಿ ಪಡೋಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ಆ ಸಮಸ್ಯೆಗಳನ್ನು ಎದುರಿಸ್ಕೊಂಡು ನಾವು ತಾಳ್ಮೆಯಿಂದ ಸುಮ್ಮನಿದ್ರೇ ಬಹಳ ಒಳ್ಳೆಯದು. ಏಕೆ ಅಂತೀರಾ? ಪ್ರತಿಯೊಬ್ಬ ವ್ಯಕ್ತಿ ಅಂದರೆ ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ನಮಗೆ ಇರುವುದು ಒಂದೇ ಒಂದು ಜೀವನ. ಅದರಲ್ಲಿ ಸಿಗುವುದು ಕೆಲವೇ ಕೆಲವು ವರ್ಷಗಳು ಅಥವಾ ತಿಂಗಳು ಅಥವಾ ತಿಂಗ್ ದಿನ ಅಂತನಾದರೂ ಹೇಳ್ಬೋದು. ಯಾಕೆ ಅಂದರೆ ನಮಗೆ ತಿಳುವಳಿಕೆ ಬರುವ ಮೊದಲೇ ನಾವು ಬಾಲ್ಯವನ್ನು ಕಳೆದು ಬಿಡ್ತೇವೆ. ಅಯ್ಯೋ, ಎಷ್ಟು ಜಲ್ದಿ ಬಾಲ್ಯ ಹೋಯ್ತಲ್ಲ ಅಂತ ವ್ಯಥೆ ಆಗುತ್ತೆ. ಹಾಗೆಯೇ ನಮಗೆ ಗೊತ್ತಿಲ್ಲದೆ ಬಂದು ಹೋಗುತ್ತದೆ ಪ್ರಾಯ. ಪ್ರಾಯದಲ್ಲಿ ನಾವು ಇನ್ನೊಂದು ಸ್ವಲ್ಪ ಇರ್ಬೋದು, ಇನ್ನೊಂದು ಕೆಲವೊಂದು ವರ್ಷ ಇರಬೇಕು ಅಂತ ನಾವು ಅಪೇಕ್ಷೆ ಪಟ್ಟರೂ ಸಹ ನಮಗೆ ಗೊತ್ತಿಲ್ಲದೆ ಪಾ ಪ್ರಾಯ ಬಂದು ಹೋಗ್ಬಿಡುತ್ತೆ. ಹಾಗೆಯೇ ನಾವು ಬೇಡ ಅಂತ ಹೇಳಿದ್ರೂ ಅಥವಾ ಕರೆಯದೆ ನಮಗೆ ಮುದಿತನ ಅಥವಾ ವಯಸ್ಸು ವಯಸ್ಸಾಗ್ಬಿಡುತ್ತೆ. ಕರೆಕ್ಟ್ ಅಲ್ವಾ? ತುಂಬ ಜನಕ್ಕೆ ವಯಸ್ಸಾಗೋದು ಇಷ್ಟ ಇಲ್ಲ. ಈ ಮೂರು ಹಂತ ಅಂದರೆ ಬಾಲ್ಯ, ಯೌವನ ಮತ್ತು ಮುದಿತನ, ಇವೆಲ್ಲವನ್ನು ನಾವು ಅನುಭವಿಸಿದ ಮೇಲೆಯೇ ಯಮನ ಕರೆ ಬಂದಾಗ ನಾವು ಒಂದಲ್ಲ ಒಂದು ದಿನ ಸಾಯಬೇಕೇ ಹೊರತು ಆತ್ಮಹತ್ಯೆ ಮಾಡಿಕೊಂಡು ಯಾಕೆ ಜಲ್ದಿ ಸಾಯಬೇಕು ಅನ್ನೋದು ನನ್ನ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.